ಚಿಕ್ಕಬಳ್ಳಾಪುರದಲ್ಲಿ ನೂತನ ಹೈಟೆಕ್ ಪಿಕೆಆರ್ ಡಯಾಗ್ನೋಸ್ಟಿಕ್ ಲ್ಯಾಬ್ ಆರಂಭ. ಒಂದೇ ಸೂರಿನಡಿ M R I, C T scan, X-ray ಲಭ್ಯ. ಚಿಕ್ಕಬಳ್ಳಾಪುರದಲ್ಲಿ ನೂತನ ಹೈಟೆಕ್ ಪಿಕೆಆರ್ ಡಯಾಗ್ನೋಸ್ಟಿಕ್ ಲ್ಯಾಬ್ ಆರಂಭ. ಒಂದೇ ಸೂರಿನಡಿ M R I, C T scan, X-ray ಲಭ್ಯ. ಚಿಕ್ಕಬಳ್ಳಾಪುರ ನಗರದ ಸಿಎಸ್ಐ ಆಸ್ಪತ್ರೆ ರಸ್ತೆಯಲ್ಲಿ ಅತ್ಯಾಧುನಿಕ ಮಾದರಿಯ ಮಲ್ಟಿಟೆಕ್ ಡಯಾಗ್ನೋಸ್ಟಿಕ್ ಲ್ಯಾಬ್ ನೂತನವಾಗಿ ಆರಂಭವಾಗಿದ್ದು, ಇದು ಸಾರ್ವಜನಿಕರ ಗಮನ ಸೆಳೆದಿದೆ. ಒಂದೇ ಸೂರಿನಡಿ ಎಲ್ಲ ಸೇವೆಗಳು ಲಭ್ಯ ಇದ್ದು, ಸಾರ್ವಜನಿಕರಿಗೆ ಇದರಿಂದ ಹೆಚ್ಚು ಅನುಕೂಲವಾಗಲಿದೆ. ಚಿಕ್ಕಬಳ್ಳಾಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಹಾಗೂ ಜಿಲ್ಲಾಸ್ಪತ್ರೆ ಇದ್ರೂ ಅತ್ಯಾಧುನಿಕ ಮಾದರಿಯ ಎಂಆರ್ಐ ಸ್ಕ್ಯಾನರ್ ಇರಲಿಲ್ಲ. ಇದರಿಂದ ರೋಗಿಗಳು ಪಕ್ಕದ ಜಿಲ್ಲೆ ಹಾಗೂ ಬೆಂಗಳೂರು ಮಹಾನಗರಕ್ಕೆ ಹೋಗಬೇಕಿತ್ತು. ಇದನ್ನ ಮನಗಂಡ ಚಿಕ್ಕಬಳ್ಳಾಪುರದ ವೈದ್ಯ ಡಾಕ್ಟರ್ ಪ್ರವಣ್ ರೆಡ್ಡಿ ನಗರದ ಸಿಎಸ್ಐ ಆಸ್ಪತ್ರೆ ರಸ್ತೆಯಲ್ಲಿ ಪಿಕೆಆರ್ ಮಲ್ಟಿಟೆಕ್ ಎಂಬ ಅತ್ಯಾಧುನಿಕ ಮಾದರಿಯ ಖಾಸಗಿ ಲ್ಯಾಬ್ ಆರಂಭಿಸಿದ್ದಾರೆ. ಇಂದು ಪಿಕೆಆರ್ ಮಲ್ಟಿಟೆಕ್ ಡಯಾಗ್ನೋಸ್ಟಿಕ್ ಲ್ಯಾಬ್ ಉದ್ಘಾಟನೆ ಮಾಡಲಾಯಿತು. ಉದ್ಘಾಟನೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಪಿಎನ್ ಕೇಶವರೆಡ್ಡಿ ಸೇರಿದಂತೆ ಗಣ್ಯರು ಭಾಗವಹಿಸಿದರು.
ಪ್ರವಣ್ ಮಾಡಿರ್ತಕ್ಕಂಥದ್ದು ಅದ್ಭುತ ಏನ್ರಿ. ಯಾವ ಹಾಸ್ಪಿಟ್ಲು ಇಲ್ಲ ಇಲ್ಲಿ. ಇಂಥ ಈ ಸ್ಪೆಷಲ್ ಅನುಕ ಅನುಕೂಲಗಳು ಯಾವುದೂ ಇಲ್ಲ. ಎಚ್ ಎ ಎಲ್ನಲ್ಲಿ ನೋಡ್ಬೋದು ಅಷ್ಟೇ, ಆ ಮಣಿಪಾಲ್ನಲ್ಲಿ. ಆ ರೀತಿ ಇನ್ನೂ ಜಾಸ್ತಿ ಮಾಡಿದ್ದಾರೆ ಇವರು. ಚಿಕ್ಕಬಳ್ಳಾಪುರದಲ್ಲಿ ಮಾಡಬೇಕಂದ್ರೆ ಅಷ್ಟು ಸುಲಭ ಅಲ್ಲ, ಮಾಡಿದ್ದಾರೆ. ಒಳ್ಳೆಯದಾಗಲಿ ಅಂತ ನಾನು ಕೋರೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಮಾಡಿರೋದ್ರಿಂದ ಆರೋಗ್ಯಕ್ಕೆ ಎಲ್ರಿಗೂ, ನಮ್ಮಂಥ ಆ, ವಯಸ್ಸಾಗಿರೋರ್ಗೂ ಅನುಕೂಲ ಆಗ್ತೈತೆ ಅಲ್ವೇನ್ರಿ? ಅದರಿಂದ ಒಳ್ಳೆಯದೇ ಮಾಡಿದ್ದಾರೆ, ಇರಲಿ. ಮೊದಲು ಈ ಈ ರೀತಿ ಹಾಸ್ಪಿಟ್ಲ್ ಎಲ್ಲೂ ಇರಲಿಲ್ಲ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ. ತಾಲೂಕಿನಲ್ಲೇ ಇಲ್ಲ, ಚಿಕ್ಕಬಳ್ಳಾಪುರದಲ್ಲಿಲ್ಲ, ಜಿಲ್ಲೆಯಲ್ಲೂ ಇಲ್ಲ. ಎಲ್ಲಿದೆ? ಯಾವುದೂ ಇಲ್ಲ. ಈಗ ಮಾಡಿದ್ದಾರೆ, ಅವರಿಗೆಲ್ಲ ಒಳ್ಳೆಯದಾಗಲಿ. ಅವರು ಇನ್ನೂ ಉನ್ನತ ಸ್ಥಾನಕ್ಕೆ ಮಾಡಿ, ಇನ್ನೂ ಹಾಸ್ಪಿಟ್ಲ್ಸ್ ಅಲ್ಲಲ್ಲಿ ಮಾಡಿ ಅನುಕೂಲ ಆಗಲಿ ಅವರಿಗೆ ಅಂತ ಹೇಳಿ ನಾನು ಹೇಳ್ತೀನಪ್ಪ.
ಜನಸಾಮಾನ್ಯರ ಆರೋಗ್ಯ ಸುಧಾರಣೆಯಲ್ಲಿ ಸರ್ಕಾರಿ ಆಸ್ಪತ್ರೆಗಳ ಸೇವೆ ಎಷ್ಟು ಮುಖ್ಯವೋ ಅಷ್ಟೇ ಪ್ರಮಾಣದಲ್ಲಿ ಖಾಸಗಿ ಆಸ್ಪತ್ರೆಗಳ ವೈದ್ಯರು ಮತ್ತು ಆರೋಗ್ಯ ಸಿಬ್ಬಂದಿಯ ಕೊಡುಗೆ ಇದೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ನೂತನವಾಗಿ ವೈದ್ಯಕೀಯ ಸೇವೆಗಳನ್ನು ಸಾರ್ವಜನಿಕರಿಗೆ ಒದಗಿಸಲು ಮುಂದಾಗಿರುವ ಪಿಕೆಆರ್ ಮಲ್ಟಿಟೆಕ್ ಡಯಾಗ್ನೋಸ್ಟಿಕ್ ಆಡಳಿತ ಮಂಡಳಿ ಗ್ರಾಮೀಣ ಪ್ರದೇಶದ ಜನತೆಯ ಆಶಾಕಿರಣವಾಗಿ ಬೆಳೆಯಲಿ. ಗುಣಮಟ್ಟದ ಸೇವೆಗೆ ಆದ್ಯತೆ ನೀಡಿ ಆರೋಗ್ಯ ಸುಧಾರಣೆ ಬಯಸಿ ಬರುವ ರೋಗಿಗಳ ಪಾಲಿಗೆ ಸಂಜೀವಿನಿ ರೀತಿ ಕೆಲಸ ಮಾಡಲಿ. ವೈದ್ಯೋ ನಾರಾಯಣ ಹರಿ ಎಂಬ ಮಾತಿಗೆ ಕಳಂಕ ಬಾರದಂತೆ ಆರೋಗ್ಯ ಸೇವೆಯಲ್ಲಿ ಅಭಿವೃದ್ಧಿ ಕಾಣಲಿ ಅಂತ ಹಾರೈಸಿದರು.
ಚಿಕ್ಕಬಳ್ಳಾಪುರದಲ್ಲಿ ಮೊದಲಿಗೆ ಡಯಾಗ್ನಾಸ್ಟಿಕ್ ಸೆಂಟರ್ ಅಂತಂದರೆ ಪಿ we are diagnostics ಅಂತ ಹೇಳಿ ಎರಡು ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಪ್ರಾರಂಭ ಮಾಡಿ ಅತ್ಯಂತ ಉತ್ತಮ ರೀತಿಯಲ್ಲಿ ಸೇವೆಯನ್ನು ಕೊಟ್ಟಿರ್ತಕ್ಕಂತಹ ಡಾಕ್ಟರ್ ಪ್ರಣವ್ ರೆಡ್ಡಿರವರು ಈಗ ಪಿ ಕೆ ಆರ್ ಡಯಾಗ್ನಾಸ್ಟಿಕ್ಸ್ ಅಂತ ಹೇಳಿ ನಮ್ಮದೇ ಚಿಕ್ಕಬಳ್ಳಾಪುರದಲ್ಲಿ ಸಿ ಎಸ್ ಐ ಆಸ್ಪತ್ರೆ ಪಕ್ಕ ಕರ್ನಾಟಕ ಬ್ಯಾಂಕ್ನ ಎದುರುಗಡೆ ಇರ್ತಕ್ಕಂಥದ್ರಲ್ಲಿ ಒಂದು ರೀತಿ state of the art, Chikkaballapur ಚರಿತ್ರೆಯಲ್ಲಿ ಯಾವತ್ತೂ ಇಲ್ಲದೇ ಇರತಕ್ಕಂಥ ರೀತಿನಲ್ಲಿ ಒಂದು ಡಯಾಗ್ನಾಸ್ಟಿಕ್ ಸೆಂಟರನ್ನು ಓಪನ್ ಮಾಡಿದ್ದಾರೆ. ಇಲ್ಲಿ ರಕ್ತ ತಪಾಸಣೆ, ಎಕ್ಸ್ರೇ ತಂತ್ರಜ್ಞಾನ, ಅಲ್ಟ್ರಾಸೌಂಡು, ಸಿ ಟಿ ಮತ್ತು ಎಮ್ ಆರ್ ಐ, ಬಹುಶಃ one stop for all diagnostics ಅಂತ ಕಾಣುತ್ತೆ ಇದು. ಸೊ ಯಾವುದೇ ರೀತಿಯಾದಂತಹ ಆ, ತಪಾಸಣೆ ಆಗ್ಬೋದು ಅಥವಾ ಯಾವುದೇ ರೀತಿಯಾದಂತಹ ಡಯಾಗ್ನಾಸ್ಟಿಕ್ಸ್ ಮಾಡಬೇಕು ಅಂತಂದರೆ ಬಹುಶಃ ಇದು ಇಲ್ಲಿ ಎಲ್ಲ ರೀತಿಯಲ್ಲೂ ಸವಲತ್ತನ್ನು ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಸ್ವಲ್ಪ ಬಡ ಜನರಿಗೆ ಅವ್ರ ಬಗ್ಗೆ ಇರ್ತಕ್ಕಂತಹ ಕಾಳಜಿ ನಮಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಇವತ್ತು ಡಾಕ್ಟರ್ ಪ್ರವೀಣ್ ರೆಡ್ಡಿರವರಿಗೆ, ಅವರ ಇಡೀ ಕುಟುಂಬಕ್ಕೆ ಮತ್ತು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿ ಅವ್ರಿಗೆ ಅವ್ರಿಗೆ ಒಳ್ಳೆಯದಾಗಲಿ. ಅದರಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಇವತ್ತು ತಂತ್ರಜ್ಞಾನ ಇಲ್ಲದೆ, ತಪಾಸಣೆ ಇಲ್ಲದೆ ಏನೂ ಸಹ ನಿರ್ಧಾರ ಮಾಡೋಕ್ಕಾಗದೇ ಇರುವಂಥ ಹಂತವನ್ನು ತಲುಪಿದ್ದೇವೆ. ಹಾಗಾಗಿ ಡಯಾಗ್ನಾಸ್ಟಿಕ್ಸು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಅವ್ರು ಮಾಡಿರ್ತಕ್ಕಂತಹ ಈ ಒಂದು ಲ್ಯಾಬ್ ಏನಿದೆ, ಈ ಡಯಾಗ್ನಾಸ್ಟಿಕ್ ಸೆಂಟರ್ ಏನಿದೆ, ಎತ್ತರ ಎತ್ತರಕ್ಕೆ ಬೆಳೆದು ಇನ್ನಷ್ಟು ಸೆಂಟರ್ಗಳನ್ನು ಓಪನ್ ಮಾಡೋ ರೀತಿಯಲ್ಲಿ ಭಗವಂತ ಆಶೀರ್ವಾದ ಮಾಡಲಿ ಅಂತ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ.
ಹೀಗೆ ನಮ್ಮಲ್ಲಿರುವ M R I scan, multi slice C T scan, ultrasound scan, Doppler scan, breast thyroid, endoscopy ಹಾಗೂ ಕೊಲೊನೋಸ್ಕೋಪಿ, ಬಯೋಪ್ಸಿ, ಡಿಜಿಟಲ್ ಎಕ್ಸ್ರೇ ಸೇರಿದಂತೆ ಅಡ್ವಾನ್ಸ್ಡ್ ಲ್ಯಾಬ್ ಹಾಗೂ ಹೃದಯ ರಕ್ತನಾಳದ ಆರೋಗ್ಯ, ಚಯಾಪಚಯ ಕ್ರಿಯೆಗಳು ಮತ್ತು ಸಾಮಾನ್ಯ ಯೋಗಕ್ಷೇಮ ಸೇರಿದಂತೆ ಆರೋಗ್ಯದ ವಿವಿಧ ಅಂಶಗಳನ್ನು ಒಳಗೊಂಡಿರುವ ಪರೀಕ್ಷೆಗಳನ್ನು, ವೈದ್ಯ ತಪಾಸಣೆ ಹಾಗೂ ಎಕೋ ತಪಾಸಣೆ, ಫಿಸಿಯೋಥೆರಪಿ ಸೇರಿದಂತೆ ಹಲವು ತಪಾಸಣೆಗಳು ನಮ್ಮಲ್ಲಿ ಲಭ್ಯ ಇದೆ. ಈ ಎಲ್ಲಾ ಸೇವೆಗಳು ಒಂದೇ ಸೂರಿನಡಿ ಲಭ್ಯ ಇದೆ. ಸಮರ್ಥ ಹಾಗೂ ಅನುಭವವುಳ್ಳ ವೈದ್ಯಕೀಯ ಸಿಬ್ಬಂದಿ, ಸೇವಾ ಮನೋಭಾವದ ದಾದಿಯರು, ವಾರ್ಡ್ಗಳನ್ನು ಒಳಗೊಂಡಿರುವ ನಮ್ಮ ಆಸ್ಪತ್ರೆಯು ಈ ಭಾಗದ ಜನತೆಗೆ ವರದಾನದಂತೆ ಪ್ರಾರಂಭವಾಗಿದೆ. ಬೆಂಗಳೂರಿನಲ್ಲಿ ದೊರೆಯುವ ಎಲ್ಲ ಗುಣಮಟ್ಟದ ಸೇವೆಗಳನ್ನು ನಮ್ಮಲ್ಲಿ ರಿಯಾಯಿತಿ ದರದಲ್ಲಿ ಒದಗಿಸಲು ಸಂಕಲ್ಪ ಮಾಡಲಾಗಿದೆ. ನಾಗರಿಕರು ನಮ್ಮ ಪ್ರಯೋಗಾಲಯಕ್ಕೆ ಬಂದು ಗುಣಮಟ್ಟದ ಸೇವೆ ಪಡಿಬಹುದು ಅಂತ ಮನವಿ ಮಾಡಿದರು.
ನಮ್ಮಲ್ಲಿ ಡಯಾಗ್ನೋಸ್ಟಿಕ್ಗೆ ಬೇಕಾಗಿರ್ತಕ್ಕಂಥ, ಲ್ಯಾಬ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಆಲ್ ಇನ್ ಒನ್ ರೂಫ್ ಆಗಿ ಇಲ್ಲಿ ಸಿಗ್ತದೆ. ಬೇಸಿಕ್ ಲ್ಯಾಬಿಂದ ಹಿಡಿದು ಕಾಂಪ್ಲಿಕೇಟೆಡ್ ಲ್ಯಾಬ್ ಟೆಸ್ಟ್ವರೆಗೂ ನಾವು ಮಾಡ್ತೀವಿ. ಅಲ್ಟ್ರಾಸೌಂಡ್, ಅದರಲ್ಲಿ three D four D scan ನಮ್ಮ ಸ್ಪೆಷಾಲಿಟಿ, ಡಾಪ್ಲರ್ ಸ್ಕ್ಯಾನ್ಸ್ ಹಾಗೂ ಎಫ್ ಎನ್ ಎ ಸಿಸು ಮಾಡ್ತೀವಿ. ನಮ್ಮ ಬೆಸ್ಟ್ ಇನ್ ಕ್ಲಾಸ್ ಅಂತ ಹೇಳಿದ್ರೆ open M R I, Siemens ಬ್ರ್ಯಾಂಡ್ದು. ಅದು ನಾವು ಕೇವಲ ಆರು ಸಾವಿರ ರೂಪಾಯಿಗೆ ನಮ್ಮ ಬೇಸಿಕ್ ಚಾರ್ಜಸ್ ಅಂತ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಓಪನ್ ಎಮ್ ಆರ್ I ಇರೋದು ಕಾರಣ ಬಿಕ್ಕಟ್ಟು ಭೀತಿ ಇರೋರಿಗೆ ತುಂಬ ಅನುಕೂಲವಾಗತ್ತೆ.
ನಮ್ಮ ಜಿಲ್ಲೆನಲ್ಲಿ ಬಾಗೇಪಲ್ಲಿನಲ್ಲಿ ನಮ್ದು ಇನ್ನೊಂದು ಬ್ರಾಂಚ್ ಇದೆ. ಹಾಗೂ ಸರೌಂಡಿಂಗ್ಸ್ ಆದ ವಿಜಯಪುರ, ದೊಡ್ಡಬಳ್ಳಾಪುರ, ದೇವನಹಳ್ಳಿನಲ್ಲೂ ನಮ್ಮ ಬ್ರಾಂಚಸ್ ಇದೆ. ಪ್ರೈಸ್ ವಿಷಯಕ್ಕೆ ಬಂದಾಗ ನಾವು ತುಂಬ ರೀಸನಬಲ್ ಆಗಿ ಮಾಡ್ತಾಯಿದ್ದೀವಿ. ಈ ಸಬರ್ಬನ್ ಜನನ ಮನಸ್ಸಿನಲ್ಲಿ ಇಟ್ಕೊಂಡೇ ನಾವು ಪ್ರೈಸ್ ಲಿಸ್ಟ್ನ ತಯಾರು ಮಾಡಿದ್ದೀವಿ. ನಾವು ಈ ಭಾಗದಲ್ಲಿ ನಾವು ಎರಡು ಸಾವಿರ ಹದಿನಾರರಲ್ಲೇ ಫಸ್ಟ್ ಮಾಡಿರೋದು ಸರ್. ನಾನು ನಮ್ಗೆ ಅನಿಸಿದ್ದಿದೆ ಸರ್, ನಾವು ಎಲ್ಲೋ ಓದಿ ಮತ್ತೆ ಅಲ್ಲೇ ಯಾಕಿರೋದು, ಒಂದು ಸ್ವಲ್ಪ ಇಲ್ಲೂ ಸರ್ವಿಸ್ ಕೊಡೋಣ ಅಂತ ನಾವು ಮಾಡ್ತಾಯಿದ್ದೀವಿ. ಸರ್ವೀಸ್ ನಾವು ನಮ್ಮ ಕೈಲಾದಷ್ಟು ಖಂಡಿತ ಮಾಡ್ತಾಯಿದ್ದೀವಿ ಸರ್. ನಾವೇ ಅಂತಲ್ಲ, ಇಲ್ಲಿರೋ ಪ್ರತಿಯೊಂದು ಡಾಕ್ಟರೂ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರೋ ಪ್ರತಿಯೊಂದು ಡಾಕ್ಟರೂ ಅಷ್ಟೇ, ಅವರು ತುಂಬ ಚೆನ್ನಾಗಿ ಓದಿದ್ದಾರೆ, ಅವ್ರ ನಾಲೆಡ್ಜ್ ಚೆನ್ನಾಗಿದೆ. ಆದ್ರೂ ಅವ್ರು ಹುಟ್ಟಿರೋ ಊರೋ ಅಥವಾ ಓದಿರೋ ಊರೋ ಬೆಳೆದಿರೋ ಊರೋ ಅಂತ ಒಂದು ಕಾರಣಕ್ಕೆ ಅವ್ರು ಮಾಡ್ತಿದ್ದಾರೆ. ನಾನು ಅದೇ ಹಾದಿನ ಫಾಲೋ ಮಾಡ್ತಾಯಿದ್ದೀನಿ.
Galahalli Ashwath, Power News one, Chikkaballapur.
ಏನು ಮಾಡೋಕ್ಕಾಗಲ್ಲ.